ಹಾಯ್ ಹೆಲೋ ಕರ್ನಾಟಕ, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. Guru, big boss ಕನ್ನಡದಲ್ಲಿ ನಾವು ಪ್ರತಿ ವಾರ ಹಾಕ್ತಿವಲ್ಲ votes, ಅದನ್ನ ಬಿಗ್ ಬಾಸ್ ಟೀಮ್ ಕನ್ಸಿಡರ್ ಮಾಡ್ತಾರಾ? ನಮ್ಮ votes ಬೆಲೆ ಇದೆಯಾ, ಇಲ್ಲ ಅದನ್ನ ಕನ್ಸಿಡರೇ ಮಾಡಲ್ವಾ ಬಿಗ್ ಬಾಸ್ ಟೀಮು ಅಂತ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಯಾರ್ಯಾರು ಇನ್ನು ನಮ್ಮ Nikhil Talks YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಯಾರ್ಯಾರು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವರಿಗೆಲ್ಲ ಧನ್ಯವಾದ ಅಂತ ತಿಳಿಸ್ತಾ, ಗುರು ಇದೊಂದು ಪ್ರಶ್ನೆ ಪ್ರತಿಯೊಬ್ಬರಿಗೂ ಬಂದಿರುತ್ತೆ, ನಮ್ಮ votes consider ಆಗ್ತಿದ್ಯಾ, ಅದನ್ನ ಕನ್ಸಿಡರ್ ಮಾಡ್ತಿದಾರ ಬಿಗ್ ಬಾಸ್ ಟೀಮ್ ಅಂತ ಅನ್ಸೆ ಅನ್ಸಿರುತ್ತೆ. ಯಾಕಂದ್ರೆ ಪ್ರತಿ ಸೀಸನ್ ಅಲ್ಲೂ ಒಂದೊಂದ್ಸಲ ಶಾಕಿಂಗ್ ಎಲಿಮಿನೇಷನ್ ಇದ್ದೇ ಇರುತ್ತೆ. ಇವಾಗ ಲಾಸ್ಟ್ ವೀಕ್ ಶಾಕಿಂಗ್ ಎಲಿಮಿನೇಷನ್ ಆಗಿದ್ದು. ಯಾಕಂದ್ರೆ ಸೋಷಿಯಲ್ ಮೀಡಿಯಾ ಟ್ರೆಂಡ್ ಪ್ರಕಾರ ನೀವು ನೋಡಿದ್ರೆ chaitrakundapur ಅವ್ರಕ್ಕಿಂತ shishir ಅವರಿಗೆ ಫ್ಯಾನ್ ಬೇಸ್ ಜಾಸ್ತಿ ಇತ್ತು. ಎಲ್ಲ ಸರ್ವೆಗಳ ಪ್ರಕಾರ shishir ಅವರಿಗೆ ಜಾಸ್ತಿ votes ಬರ್ತಿದ್ದಿದ್ದು, ಆದ್ರೆ ಎಲಿಮಿನೇಟ್ ಆಗಿದ್ದು shishir ಅವರು. ಇದು ಹೆಂಗ್ ನಡೆಯುತ್ತೆ ಅಂತ ನಾನು ಹೇಳ್ತಾ ಹೋಗ್ತೀನಿ ನೋಡಿ. ನನಗೆ ಅನ್ಸೋದೇನಪ್ಪಾ ಅಂದ್ರೆ ಬಿಗ್ ಬಾಸ್ ಫಿನಾಲೆಯಲ್ಲಿ votes consider ಮಾಡೇ ಮಾಡ್ತಾರೆ. ಫಿನಾಲೆಯಲ್ಲಿ ಯಾರು votes ಜಾಸ್ತಿ ತಗೊಂಡಿರ್ತಾರೋ ಅವರೇ ವಿನ್ ಆಗೋದು, ಅವರೇ ರನ್ನರ್ ಅಪ್. ಟಾಪ್ 5 ಹೆಂಗಿರುತ್ತಲ್ಲ ಅದು ಕರೆಕ್ಟ್ ಆಗಿ votes ಪ್ರಕಾರನೇ ಇದಾಗೋದು, ಓಕೆನಾ? ಆದ್ರೆ ಈ 16-17 ವಾರ ನಡೆಯುತ್ತಲ್ಲ ಬಿಗ್ ಬಾಸ್, ಇಲ್ಲಿ votes consider ಮಾಡ್ತಾರೆ, ಅವ್ರ ಪರ್ಫಾರ್ಮೆನ್ಸ್ ಕೂಡ ನೋಡ್ತಾರೆ ಬಿಗ್ ಬಾಸ್ ಟೀಮು. ಯಾಕಂದ್ರೆ ಕಂಟೆಂಟ್ ಕೊಡೋರು ಬೇಕು. ಇದೊಂದು ರಿಯಾಲಿಟಿ ಶೋ, ಎಂಟರ್ಟೈನ್ಮೆಂಟ್ ಶೋ. ಇಲ್ಲಿ ಎಂಟರ್ಟೈನ್ಮೆಂಟ್ ಕೊಡೋರು ಜಾಸ್ತಿ ದಿನ ಇರ್ತಾರೆ. ಇಲ್ಲ ಏನು ಎಂಟರ್ಟೈನ್ಮೆಂಟ್ ಕೊಡ್ತಿಲ್ಲ, ಏನು ಕಂಟೆಂಟ್ ಕೊಡ್ತಿಲ್ಲ, ಸುಮ್ನೆ ನಾರ್ಮಲ್ ಆಗಿದ್ದಾರೆ ಅಂದ್ರೆ ಅವ್ರನ್ನ ಜಾಸ್ತಿ ದಿನ ಬಿಗ್ ಬಾಸ್ ಅವರು ಇಟ್ಕೊಳಲ್ಲ. ಇದಕ್ಕೆ ನೇರ ಸಾಕ್ಷಿನೇ shishir ಅವರು. shishir ಅವರು ಟಾಸ್ಕ್ ಅಷ್ಟೊಂದು ಚೆನ್ನಾಗ್ ಆಡ್ತಿರ್ಲಿಲ್ಲ, ಕ್ಯಾಪ್ಟನ್ಸಿ ಟಾಸ್ಕು ಸೋತಿದ್ಲು ಇತ್ತೀಚೆಗೆ gowthami ಅವ್ರ ಮೇಲೆ, ಮತ್ತೆ ತುಂಬಾ ಟಾಸ್ಕ್ ಗಳನ್ನ ಸೋಲ್ತಿದ್ಲು, ಓಕೆನಾ? ಅದಂತೂ ನಿಜ. ಆದ್ರೆ ಅವ್ರ ಫ್ಯಾನ್ ಬೇಸು ಜಾಸ್ತಿ ಇದೆ chaitrakundapur ಅವ್ರಕ್ಕಿಂತ. ಅವ್ರ ಹೆಂಗೆ shishir ಅವ್ರನ್ನ ಬೀಟ್ ಮಾಡಿ ಬಿಗ್ ಬಾಸ್ ಮನೇಲಿ ಉಳ್ಕೊಂಡ್ರು ಅನ್ನೋದೇ ಒಂದ್ ದೊಡ್ಡ ಪ್ರಶ್ನೆ ಇದ್ದೇ ಇರುತ್ತೆ. ನೋಡಿ, ಇವಾಗ chaitrakundapur ಅವರು ಕಂಟೆಂಟ್ ಕೊಡ್ತಿದ್ದಾರೆ, ಜಗಳ ಆಡ್ತಿದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ. ಬಿಗ್ ಬಾಸ್ ಮನೆಯಲ್ಲಿ ಜಗಳ ಅನ್ನೋದು ಒಂದು ಕಂಟೆಂಟು. ಫಸ್ಟ್ 3 ವೀಕ್ಸ್ ಏನಾಯ್ತು ಹೇಳಿ, ನಮ್ ಬಿಗ್ ಬಾಸ್ ಅಲ್ಲಿ ಲಾಯರ್ ಜಗದೀಶ್ ಸರ್ ಇದ್ದು, ಅವರು ಪ್ರತಿಯೊಂದು ನಾನು ಕಂಟೆಂಟ್ ಕೊಡ್ತಿದ್ದೆ ಕಂಟೆಂಟ್ ಕೊಡ್ತಿದ್ದೆ ಅಂತ ಬಿಗ್ ಬಾಸ್ ಮನೆಯಿಂದ ಹೊರಗ್ ಬಂದು ಹೇಳಿದ್ರು. ಅದು ನಿಜಾನೇ, ಕಂಟೆಂಟ್ ಕೊಡ್ತಿದ್ರು, ಜನರಿಗೆ ಇಷ್ಟ ಆಗ್ತಿತ್ತು. ಅವರು ಒಳಗಡೆ ಇರೋ ಕಂಟೆಸ್ಟೆಂಟ್ ಗಳಿಗೆ ತುಂಬಾ ಕ್ವಾಟ್ಲೆ ಕೊಟ್ಟಿದ್ರು ಕೂಡ ಒಳಗಡೆ ಇರೋ ಕಂಟೆಸ್ಟೆಂಟ್ ಗಳಿಗೆ ಎಲ್ಲರಿಗೂ ಸಿಟ್ಟಿತ್ತು ಅವ್ರ ಮೇಲೆ. ಆದ್ರೆ ಹೊರಗಡೆ ಇರೋ ಜನರಿಗೆ ಇಷ್ಟ ಆಗ್ತಿತ್ತು ಲಾಯರ್ ಜಗದೀಶ್ ಸರ್ ಆಟ ಆಡ್ತಿದ್ದಿದ್ದು. ಅವರು ತುಂಬಾ ಮಾತನ್ನ ಅಗ್ಲಗ್ಲ ಬಳಸಿದ್ದಕ್ಕೆ ಬಿಗ್ ಬಾಸ್ ಅವರು ಅವ್ರನ್ನ ಹೊರಗ್ ಹಾಕಿದ್ದಾಯ್ತು. ಬಿಗ್ ಬಾಸ್ ಟೀಮೇ ನಿರ್ಧಾರ ಮಾಡಿ ಸುದೀಪ್ ಸರ್ ಇದನ್ನೆಲ್ಲ ಹೇಳಿ ಇವ್ರನ್ನ ನಾವು ಮತ್ತೆ ಬಿಗ್ ಬಾಸಿಗೆ ಕರ್ಕೊಳಲ್ಲ ಅಂತ ಎಲ್ಲ ತೀರ್ಮಾನ ಆಗಿದೆ. ಆಮೇಲೆ ಸುದೀಪ್ ಸರ್ ಬಂದು ಹೇಳಿದ್ದಾಯ್ತು ವೀಕೆಂಡ್ ಅಲ್ಲಿ, ಜಗದೀಶ್ ಅವ್ರದ್ದು ಮುಗಿದ ಅಧ್ಯಾಯ ಬಿಗ್ ಬಾಸ್ ಸೀಸನ್ 11 ಅಲ್ಲಿ ಅಂತ ಹೇಳಿದ್ದಾಯ್ತು. ಅವ್ರನ್ನ ಮತ್ತೆ ವಾಪಸ್ ಕರ್ಕೊಳಲ್ಲ ಅಂತ ನಮಗೆ ಅವತ್ತೇ ಗೊತ್ತಾಯ್ತು. ಆದ್ರೆ ಜಗದೀಶ್ ಅವರು ಕಂಟೆಂಟ್ ಕೊಡ್ತಿದ್ರು ಬಿಗ್ ಬಾಸ್ ಮನೆಯಲ್ಲಿ.
ಓಕೆನಾ? ಅದು ಬಿಗ್ ಬಾಸ್ ತಗೊಂಡಿದ್ದ ತೀರ್ಮಾನ. ಆಮೇಲೆ ಕಂಟೆಂಟ್ ಕೊಡ್ಬೇಕು ಅಂತ ಯಾರು ಕಂಟೆಂಟ್ ಕೊಡ್ತಿರ್ಲಿಲ್ಲ, ಅದಕ್ಕೆ ಹನುಮಂತಣ್ಣನ ಒಳಗಡೆ ಬಿಟ್ರು. ಅವಾಗ್ಲೇ ವೈಲ್ಡ್ ಕಾರ್ಡ್ ಎಂಟ್ರಿ ಬಿಟ್ರು. ಯಾಕಂದ್ರೆ ಆ ವಾರ ಇಬ್ರು ಎಲಿಮಿನೇಟ್ ಆಗ್ತಾರೆ, ರಂಜಿತ್ ಅವರು ಮತ್ತೆ ಲಾಯರ್ ಜಗದೀಶ್ ಅವರು. ಇವಾಗ ಮತ್ತೆ ರಂಜಿತ್ ಅವ್ರನ್ನ ಒಳಗ್ ಕಳ್ಸಿದ್ರೆ ಮತ್ತೆ ಅದೇ ಬಂದೇ ಬರುತ್ತೆ. ಇವರು ರೂಲ್ಸ್ ಬ್ರೇಕ್ ಮಾಡಿ ಹೊರಗೆ ಹೋಗಿರೋದು ರಂಜಿತ್ ಅವರು. ಇವರು ಲಾಯರ್ ಜಗದೀಶ್ ಅವರು ರೂಲ್ಸ್ ಏನು ಬ್ರೇಕ್ ಮಾಡಿರ್ಲಿಲ್ಲ, ಅವರು ಮಾತುಗಳನ್ನ ತುಂಬಾ ಆಡಿ ಹೊರಗೆ ಹೋಗಿದ್ದು. ಅದಕ್ಕೋಸ್ಕರ ಇಬ್ರು ಮನೆ ಒಳಗ್ ಕಳ್ಸಕ್ ಆಗಲ್ಲ. ಒಬ್ರನ್ ಕಳ್ಸಿ ಇನ್ನೊಬ್ರನ್ ಕಳ್ಸ್ಲಿಲ್ಲ ಅಂದ್ರೆ ಸರಿ ಹೋಗಲ್ಲ ಅದು. ಅದಕ್ಕೆ ಹನುಮಂತಣ್ಣ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಿಗ್ ಬಾಸ್ ಮನೆಗ್ ಬಂದಿದ್ದು. ಅದಾದ್ಮೇಲೆ ನೀವು ಧರ್ಮ ಕೀರ್ತಿರಾಜ್ ಅವ್ರು ನೋಡಿರ್ತೀರ, ಅವ್ರದ್ದು ವ್ಯಕ್ತಿತ್ವ ಹೊರಗಡೆ ಹೆಂಗಿತ್ತು ಹಂಗೆ ಬಿಗ್ ಬಾಸ್ ಮನೇಲಿ ಇದ್ದಿದ್ದು. ಅವ್ರೇನು ಎಕ್ಸ್ಟ್ರಾ ಏನು ಮಾಡಕ್ ಹೋಗ್ಲಿಲ್ಲ. ವ್ಯಕ್ತಿತ್ವಗಳ ಆಟ ಬಿಗ್ ಬಾಸ್ ಮನೆ. ಇಲ್ಲಿ ಹೆಂಗಪ್ಪ ಅಂದ್ರೆ ಬಿಗ್ ಬಾಸ್ ನಡೆಯೋದು ಕಂಟೆಂಟ್ ಕೊಡೋರು ಇರ್ಬೇಕು. ಇವಾಗ ನೀವು ಕಂಟೆಂಟ್ ಕೊಡ್ತಿಲ್ಲ, ಆದ್ರೆ ಜನಕ್ಕೆ ತುಂಬಾ ಇಷ್ಟ ಆಗ್ತಿದ್ದೀರಾ ಅಂತವ್ರನ್ನ ಒಂದ್ 2-3 ವಾರ ಜಾಸ್ತಿ ಇಟ್ಕೊಂತಾರೆ, ಬೇಗ ಅವ್ರನ್ನ ಬಿಡಲ್ಲ. ಆಮೇಲೆ ಅವ್ರನ್ನ ಯಾವಾಗ ಕಳ್ಸ್ಬೇಕು ಆ ವಾರದಲ್ಲಿ ಕಳ್ಸ್ಬಿಡ್ತಾರೆ. ಯಾಕಂದ್ರೆ ಏನು ಕಂಟೆಂಟ್ ಕೊಡ್ತಿರಲ್ಲ, ಏನು ಎಂಟರ್ಟೈನ್ಮೆಂಟ್ ಮಾಡ್ತಿರಲ್ಲ. ಅಂದ್ರೆ ಹೊರಗಡೆ ಕೂತ್ಕೊಂಡು ಜನರು ನೋಡಕ್ಕೆ, ಆದ್ರೆ ಜನರಿಗೆ ಅವ್ರು ಇಷ್ಟ ಆಗಿರ್ತಾರೆ, ಅವರು ವ್ಯಕ್ತಿತ್ವ ಎಲ್ಲ ಇಷ್ಟ ಆಗಿರುತ್ತೆ. ಆದ್ರೆ ಅವ್ರು ಏನು ಎಂಟರ್ಟೈನ್ಮೆಂಟ್ ಕೊಡ್ತಿಲ್ಲ. ಇದೊಂದು ಎಂಟರ್ಟೈನ್ಮೆಂಟ್ ಶೋ ಆಗಿರೋದ್ರಿಂದ ಎಲ್ಲ TRP ಎಲ್ಲ ಮುಖ್ಯ ಆಗುತ್ತೆ. ಶೋಗೆ TRP ಯಾರು ಜಾಸ್ತಿ ತರಿಸ್ತಾರೋ ಅಂತವನ್ನ ಇಟ್ಕೊಂಡೇ ಇಟ್ಕೊಂತಾರೆ, ಓಕೆನಾ? ಇವಾಗ ಲಾಸ್ಟ್ ವೀಕ್ ಆಗಿದ್ದು ಕೂಡ ಅದೇ, shishir ಅವ್ರಕ್ಕಿಂತ chaitra ಅವರು TRP ಕೊಡ್ತಿದ್ದಾರೆ. ಏನೋ ಒಂದು ಜಗಳ ಇರುತ್ತೆ ಅವ್ರದ್ದು ಬಿಗ್ ಬಾಸ್ ಮನೆಯಲ್ಲಿ, ಅವ್ರದ್ದು ವಾಯ್ಸ್ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ಜನರು TRP ಅಂತ ಅದು ನೋಡ್ತಾರೆ, ಏನ್ ಮಾಡ್ತಿದ್ದಾಳೆ chaitra ಅಂತ. ಆದ್ರೆ shishir ಅವ್ರದ್ದು ಅಷ್ಟೊಂದು ಕಂಟೆಂಟ್ ಇರ್ಲಿಲ್ಲ, ಅವ್ರು ಹೊರಗಡೆ ಹೆಂಗಿದಾರೋ ಹಂಗೆ ಇದ್ರು. ಅದಕ್ಕೋಸ್ಕರ shishir ಅವರು ಬೇಗ ಮನೆಗೆ ಹೋಗೋ ಪರಿಸ್ಥಿತಿ ಬಂತು. ಅವರು ಕೂಡ ಎಲ್ಲೋ ಗುಂಪಲ್ಲಿ ಎಲ್ಲೋ ಮಾಯ ಆಗಿದ್ಲು, ಅವ್ರು ಸರಿಯಾಗಿ ಕಾಣಿಸ್ಕೊಂತಿರ್ಲಿಲ್ಲ, ಟಾಸ್ಕು ಸರಿಯಾಗಿ ಆಡ್ತಿರ್ಲಿಲ್ಲ, ಅದೊಂದು. ಆದ್ರೆ ಫ್ಯಾನ್ ಬೇಸ್ ಇತ್ತವರಿಗೆ, ಅವ್ರನ್ನ ಮನೆ ಕಳ್ಸಿದ ಕಾರಣ ಇದೆ. chaitra ಅವರು TRP ಕೊಡ್ತಿದ್ದಾರೆ, chaitra ಅವರು ಕಂಟೆಂಟ್ ಕೊಡ್ತಿದ್ದಾರೆ ಬಿಗ್ ಬಾಸ್ಗೆ, ಅದಕ್ಕೋಸ್ಕರ ಇಟ್ಕೊಂಡ್ರು. ಫ್ಯಾನ್ ಬೇಸ್ ಅಂತೂ ಇಲ್ಲ. shishir ಅವ್ರಿಗೆ ಕಂಪೇರ್ ಮಾಡಿದ್ರೆ chaitra ಅವರಿಗೆ ಫ್ಯಾನ್ ಬೇಸ್ ಕಡಿಮೆ. ಆದ್ರೆ ಫಿನಾಲೆಯಲ್ಲಿ ಈ votes ಎಲ್ಲ ಕನ್ಸಿಡರ್ ಆಗೇ ಆಗುತ್ತೆ. ಅಲ್ಲಿ ಸುಮ್ನೆ ಯಾರನ್ನೋ ಗೆಲ್ಸಕ್ ಆಗಲ್ಲ, ಅಲ್ಲಿ ಪ್ರತಿಯೊಂದು ಓಟು ಕನ್ಸಿಡರ್ ಆಗುತ್ತೆ. ಅದಕ್ಕೆ ನೀವ್ ಯಾರ್ಯಾರು ವೋಟ್ ಮಾಡ್ತಿಲ್ವೋ ಅವರು ಫಿನಾಲೆಯಲ್ಲಿ ಮಾತ್ರ ವೋಟ್ ಮಾಡೋದನ್ನ ಮಿಸ್ ಮಾಡಬೇಡಿ. ಈ ವಾರ ಬೇರೆ ಎಲಿಮಿನೇಷನ್ ಇಲ್ಲ, ಇದು 5ನೇ ವಾರ ಗುರು ನೋ ಎಲಿಮಿನೇಷನ್ ಆಗ್ತಿರೋದು. ಇಷ್ಟೊಂದು ನೋ ಎಲಿಮಿನೇಷನ್ ಯಾವ ಬಿಗ್ ಬಾಸ್ ಸೀಸನ್ ಅಲ್ಲೂ ನಡೆದಿರ್ಲಿಲ್ಲ. ಆ ಬಿಗ್ ಬಾಸ್ ಟೀಮಿಗೆ ಏನಾಗಿದೆಯೋ ಅರ್ಥ ಆಗ್ತಿಲ್ಲ. ಅಂದ್ರೆ ಇವಾಗ ಲಾಸ್ಟ್ ವೀಕ್ ಸುರೇಶ್ ಅವರು ಬೇರೆ ಮನೆಗೆ ಹೋಗೋ ಪರಿಸ್ಥಿತಿ ಬಂತು, ಅದಕ್ಕೋಸ್ಕರ ಈ ವಾರ ನೋ ಎಲಿಮಿನೇಷನ್ ಅಂತ ಹೇಳ್ತಿದ್ದಾರೆ. ಓಕೆ, ಅದಿರ್ಲಿ. ಇವಾಗ ಈ ವಾರ ಯಾರನ್ನಾದ್ರೂ ಒಬ್ರನ್ನ ಮನೆ ಕಳ್ಸ್ಬಿಟ್ರೆ 9 ಜನ ಆಗ್ತಾರೆ ಬಿಗ್ ಬಾಸ್ ಮನೆಯಲ್ಲಿ. ಬಿಗ್ ಬಾಸ್ ಟೀಮು ಒಂದ್ ಪ್ಲಾನ್ ಹಾಕೊಂಡಿರುತ್ತೆ, ಇಂಥ ವಾರದಲ್ಲಿ ಇಷ್ಟು ಜನ ಇರ್ಬೇಕು ಅಂತ. ಇವಾಗ ಅಲ್ಲಿ ಒಬ್ಬ ಕಂಟೆಸ್ಟೆಂಟ್ ಎಕ್ಸ್ಟ್ರಾ ಮನೆಗೆ ಹೋಗಿರೋ ಕಾರಣ ಈ ವಾರ ನೋ ಎಲಿಮಿನೇಷನ್ ಅಂತ ಮಾಡಿದ್ದಾರೆ. ಅದೇ ಮಧ್ಯದಲ್ಲೂ ತುಂಬಾ ಸಲ ನೋ ಎಲಿಮಿನೇಷನ್ ಮಾಡಿದ್ಲು.
ಹನುಮಂತಣ್ಣ ಬಂದು ಕೂಡ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟು ವೈಲ್ಡ್ ಕಾರ್ಡ್ ಎಂಟ್ರಿ, ಇವರಿಬ್ರು ವೈಲ್ಡ್ ಕಾರ್ಡ್ ಎಂಟ್ರಿ ಬಂದಿದಾಮಲು rajat ಮತ್ತೆ shobhashetty ಅವರು, ಅವಾಗ್ಲೂ ಕೂಡ ಎಷ್ಟೊಂದು ನೋ ಎಲಿಮಿನೇಷನ್ ಇತ್ತು. ಇಷ್ಟೊಂದು ನೋ ಎಲಿಮಿನೇಷನ್ ವೀಕ್ ಮಾಡೋ ಅವಶ್ಯಕತೆ ಇಲ್ಲ. ಬಿಗ್ ಬಾಸ್ ಟೀಮ್ ಇದನ್ನ ಏನಕ್ಕೆ ಮಾಡ್ತಿದ್ದಾರೆ, ಯಾರನ್ನ ಬಿಗ್ ಬಾಸ್ ಮನೇಲಿ ಉಳ್ಸ್ಕೊಳಕ್ ಇದನ್ನ ಮಾಡ್ತಿದ್ದಾರೆ ಗೊತ್ತಾಗ್ತಿಲ್ಲ. ಆದ್ರೆ ಇವಾಗಿರೋ ಟ್ರೆಂಡ್ ಪ್ರಕಾರ ಸೋಷಿಯಲ್ ಮೀಡಿಯಾದಲ್ಲಿ ಯಾರಿಗೆ ಜನರು ಜಾಸ್ತಿ ವೋಟ್ ಆಗ್ತಿರೋದಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಹನುಮಂತಣ್ಣ, trivikram ಅವರಿಗೆ ತುಂಬಾ votes ಬರ್ತಿರೋದು. ಇದೇ votes ಏನಾದ್ರು ಮುಂದುವರೆದ್ರೆ, ಅಂದ್ರೆ ಇದೇ ಟ್ರೆಂಡ್ ಮುಂದುವರೆದ್ರೆ ಫೈನಲ್ಸ್ ಅಲ್ಲಿ ಹನುಮಂತಣ್ಣ ಮತ್ತೆ trivikram ಅವರು ಸುದೀಪ್ ಸರ್ ಎಡ ಬಲ ನಿಲ್ಲದಲ್ಲಿ ಅನುಮಾನನೇ ಇಲ್ಲ, ಆ ರೀತಿ ಬರ್ತಿದೆ ಅವ್ರಿಗೆ votes. Shishir ಅವರಿಗೂ ಇದೇ ರೀತಿ votes ಬರ್ತಿದ್ದು. ಇವರಿಬ್ರಿಗೆ ಕಂಪೇರ್ ಮಾಡಿದ್ರೆ ತುಂಬಾ ಕಡಿಮೆನೆ ಇತ್ತು. ಆದ್ರೆ ಅವರು ಥರ್ಡ್ ಪ್ಲೇಸ್ ಅಲ್ಲಿ ಇದ್ರು ವೋಟಿಂಗ್ ಟ್ರೆಂಡ್ ಅಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ. ಸೋಷಿಯಲ್ ಮೀಡಿಯಾ ಸರ್ವೆಗಳಲ್ಲಿ ಕ್ಲಾರಿಟಿ ಸಿಗುತ್ತೆ ಯಾರಿಗ್ ಜಾಸ್ತಿ votes ಬರ್ತಿದೆ ಅಂತ. ಲಕ್ಷ ಲಕ್ಷ ಕೋಟಿ ಕೋಟಿ votes ಬರ್ತಿದೆ ಹನುಮಂತಣ್ಣ ಮತ್ತೆ trivikram ಅವರಿಗೆ. ಇವಾಗ ಈ ವಾರ ನೋ ಎಲಿಮಿನೇಷನ್ ವೀಕ್, ಈ ವಾರ ಎಲಿಮಿನೇಷನ್ ಇಲ್ಲ, ವೋಟಿಂಗ್ ಲೈನ್ಸ್ ಕೂಡ ಓಪನ್ ಆಗಿಲ್ಲ. ನಾವು ಸುದೀಪ್ ಸರ್ ನ ನಂಬಿ ಬಿಗ್ ಬಾಸ್ ಶೋ ನೋಡ್ತಿರೋದು. ಆದ್ರೆ ಬಿಗ್ ಬಾಸ್ ಟೀಮು ಎಲ್ಲದನ್ನು ವೋಟ್ ಕನ್ಸಿಡರ್ ಮಾಡೇ ಮಾಡ್ತಿದ್ದಾರೆ ಅಂತ ನಮಗ್ ಅನ್ಸ್ತಿಲ್ಲ. ಒಬ್ಬೊಬ್ರಿಗೆ ಇಲ್ಲ, ಎಲ್ಲ votes ಪ್ರಕಾರನೇ ಮಾಡ್ತಿರೋದು ಅಂತ ಒಬ್ಬೊಬ್ರಿಗೆ ಅನ್ಸುತ್ತೆ. ಆದ್ರೆ ಬಿಗ್ ಬಾಸ್ ಶೋ ಸ್ಕ್ರಿಪ್ಟೆಡ್ ಅಂತೂ ಅಲ್ಲ, ಬಿಗ್ ಬಾಸ್ ಶೋ ಸ್ಕ್ರಿಪ್ಟೆಡ್ ಅಂತೂ ಅಲ್ವೇ ಅಲ್ಲ, ಅದು ರಿಯಾಲಿಟಿ ಶೋ. ಯಾವುದೇ ಸ್ಕ್ರಿಪ್ಟೆಡ್ ಇಲ್ಲದೆ ನಡೆಯುತ್ತೆ ಬಿಗ್ ಬಾಸ್. ಅದನ್ನಂತೂ ಒಪ್ಕೊಂಡ್ಲೇಬೇಕು, ಎಲ್ರು ಒಪ್ಕೊಂಡ್ಲೇಬೇಕು. ನಿಮಗ್ ಏನ್ ಅನ್ಸುತ್ತೆ, votes ಎಲ್ಲ ಕನ್ಸಿಡರ್ ಮಾಡ್ತಿದಾರ ಬಿಗ್ ಬಾಸ್? ಪ್ರತಿ ವಾರ ಕೂಡ ಕನ್ಸಿಡರ್ ಮಾಡೇ ಇದ್ ಮಾಡ್ತಿದಾರ ಅನ್ನೋದು ನನಗೆ ಡೌಟ್ ಇದೆ. ನಿಮಗೆ ಏನ್ ಅನ್ಸ್ತಿದೆ, ಬಿಗ್ ಬಾಸ್ ಪ್ರತಿ ವಾರ votes ನ ಕನ್ಸಿಡರ್ ಮಾಡೇ ಎಲಿಮಿನೇಷನ್ ಮಾಡ್ತಿರೋದು ಅಂತ ಅನ್ಸ್ತಿದ್ಯಾ, ಇಲ್ಲ ಅವ್ರು votes ಕನ್ಸಿಡರೇ ಮಾಡ್ತಿಲ್ಲ ಅಂತ ನಿಮಗೆ ಅನ್ಸ್ತಿದ್ಯಾ? ನಿಮಗೆ ಏನ್ ಅನ್ಸುತ್ತೋ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ನೋಡೋಣ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ ಗುರು.